ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಒಂದು kundali, ಒಂದು ಎಕ್ಸಾಂಪಲ್ kundali ತೊಗೊಂಬಂದಿದ್ದೀನಿ. ಒಬ್ಬ ವ್ಯಕ್ತಿ ಸುಮಾರು ಒಂದು 70 ಚಿಲ್ಲರೆ ವಯಸ್ಸಾಗಿದೆ ಅವ್ರಿಗೆ, 74 73 ವರ್ಷ ವಯಸ್ಸಾಗಿದೆ. ಆ ವ್ಯಕ್ತಿಗೆ ಸ್ವಂತ ಮಗ, ತನ್ನ ಮಗನೇ ಸರಿಸುಮಾರು 25 ಲಕ್ಷ ದುಡ್ಡು ಮೋಸ ಮಾಡಿದ್ದಾರೆ. ಅದು ಯಾವ ರೀತಿ ಜಾತಕದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ತುಂಬ ಬೇಜಾರೈತೆ ಜಾತಕ ರೆಫರ್ ಮಾಡಬೇಕಾದ್ರೆ. ಯಾವ್ಯಾವ ರೀತಿ ನಾವು ಕರ್ಮ ಹೊತ್ಕೊಬತ್ತೀವಿ, ಜನ್ಮ ಕೊಟ್ಟಂಥ ಮಕ್ಕಳು ಯಾವ ರೀತಿ ಮೋಸ ಮಾಡ್ತಾರೆ, ಜೊತೆಗೆ ಹೆಂಡ್ತಿನೂ ಸಹ ಯಾವ ರೀತಿ ಅವರಿಗೆ ತುಂಬ ಕಷ್ಟ ಕೊಡ್ತಾರೆ, ಮೋಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಇಲ್ಲಿ ಜಾತಕದಲ್ಲಿ ಗೊತ್ತಾಗುತ್ತೆ. ರಿಟೈರ್ಮೆಂಟ್ ಅಮೌಂಟು ಏನೋ ಇವರು ಗೌರ್ಮೆಂಟ್ ಅಫಿಷಿಯಲು, ಗೌರ್ಮೆಂಟ್ ರಿಟೈರ್ಮೆಂಟ್ ಆಗಿ ಬಂದಿರತಕ್ಕಂಥ ಒಂದು ಅಮೌಂಟ್ ಅವ್ರಿಗೆ ಏನು ಕೊಟ್ಟಿರ್ತಾರೆ, ಅವರ ಒಂದು ಜೀವನಕ್ಕೆ ಸೆಕ್ಯೂರಿಟಿ ಅಂತ ದುಡ್ಡು ಬರುತ್ತೆ ಲಾಸ್ಟಲ್ಲಿ. ಆ ಅಮೌಂಟ್ನ ಯಾವ ರೀತಿ ತನ್ನ ಮಗನೇ ಸ್ವಂತ ತಂದೆಗೆ ಕೊಡ್ತೀನಿ ನಿನಗೆ, ಮತ್ತೆ ನಾನು ವಾಪಸ್ಸು, ಅಥವಾ ನಾನೇ ಇಂಟ್ರೆಸ್ಟ್ ಕೊಡ್ತೀನಿ, 25 ಲಕ್ಷಕ್ಕೆ ಇಂಟ್ರೆಸ್ಟ್ ಕೊಡ್ತೀನಿ ನಿಂಗೆ ತಿಂಗಳು ತಿಂಗಳು, ಬ್ಯಾಂಕಲ್ಲಿ ಇಡೋ ಬದಲು ನಾನೇ ಕೊಡ್ತೀನಿ, ನಾನು ಬಿಸ್ನೆಸ್ಗೆ ಯೂಸ್ ಮಾಡ್ಕೋತೀನಿ ಅಂತ ಹೇಳಿ ನಂಬಿಸಿ ದುಡ್ಡು ತೊಗೊಂಡು 1 ರೂಪಾಯಿ ಇಂಟ್ರೆಸ್ಟು ಕೊಡದೆ, ದುಡ್ಡು ವಾಪಸ್ ಕೊಡದೆ ತಂದೆಗೆ ಹೊಡೆಯೋದು, ಹೊಡೆಯೋಕ್ಕೆ ಹೋಗಿರೋದು, ಬೈಯೋದು, ಮನೆಯಿಂದ ಆಚೆ ಆಗ್ತೀನಿ ಅನ್ನೋದು, ಈ ರೀತಿ ಎಲ್ಲ ಮನೆಯೆಲ್ಲ ಆಸ್ತಿ ಎಲ್ಲ ಬರೆಸ್ಕೊಂಡು ತುಂಬ ಮೋಸ ಮಾಡಿರ್ತಕ್ಕಂಥ ಒಂದು ಜಾತಕ ಇದು. ಹಾಗಾಗಿ ದಯವಿಟ್ಟು ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರ್ಯಾರ ಜಾತಕದಲ್ಲಿ ಈ ಥರ ಒಂದು ಯೋಗಗಳಿದೆ ದಯವಿಟ್ಟು. ಅದರಲ್ಲೂ ತಂದೆ ಗೌರ್ಮೆಂಟಿಂದ ರಿಟೈರ್ಡ್ ಬಂದಮೇಲೆ ಆ ಅಮೌಂಟ್ ಬರೋದಿಲ್ಲ, ಅವರು ಇರೋವರೆಗೂ ಸಾಯೋವರೆಗೂ ಅವ್ರ ಬ್ಯಾಂಕಲ್ಲಿ ಇಟ್ಕೊಂಡು ಅವರು ಫಿಕ್ಸೆಡ್ ಮಾಡಿಕೊಂಡು ಅದರಿಂದ ಅವ್ರ ಜೀವನ ಮಾಡಬೇಕು ಹೊರತು ಬಂದಿದ ತಕ್ಷಣ ಮಕ್ಕಳಿಗೆ ಬಿಸ್ನೆಸ್ಗೆ ಇನ್ನೊಂದಕ್ಕೆಲ್ಲ ಕೊಡಬಾರ್ದು. ಯಾಕಂದರೆ ತಾವು ಕಷ್ಟಪಟ್ಟಿರ್ತಕ್ಕಂಥ ದುಡ್ಡು, ತಾವು ದುಡ್ದು ಜೀವನದಲ್ಲಿ ಮಕ್ಕಳನ್ನ ಸಾಕಿ ಒಂದು ಹಂತಕ್ಕೆ ತಂದಿರ್ತೀರಿ, ಲಾಸ್ಟಲ್ಲಿ ಬರೋ ಅಮೌಂಟು ಮಕ್ಕಳಿಗೆ ಕೊಟ್ಬಿಟ್ರೆ ನೀವು ಕೊನೆ ಭಾಗದಲ್ಲಿ ಕೊನೆ ಟೈಮಲ್ಲಿ ಈ ಕಾಲದಲ್ಲಂತೂ ಯಾರನ್ನ ಮಕ್ಕಳನ್ನು ಯಾರನ್ನೂ ನಂಬೋ ಹಾಗಿಲ್ಲ. ಹಾಗಾಗಿ ದಯವಿಟ್ಟು ಆ ರೀತಿ ಯಾರು ಮಾಡೋಕೆ ಹೋಗ್ಬಾರ್ದು. ಅದಕ್ಕೊಂದು ಎಕ್ಸಾಂಪಲ್ ಜಾತಕ ಇದೆ ನೋಡಿ. ಇದು ಬಂದು ಕುಂಭಲಗ್ನ. ಇಲ್ಲಿ ಕುಂಭಲಗ್ನಾಧಿಪತಿ ಶನಿ 9ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ, ಆದರೆ ಅಸ್ತ ಆಗಿದ್ದಾನೆ. ಉಚ್ಚ ಸ್ಥಾನದ ಶುಭಫಲ ಬಂದ್ರೂ ಹಸ್ತದ ಒಂದು ದೋಷ ಇವ್ರನ್ನ ಕಾಡೇ ಕಾಡುತ್ತೆ. ಹಸ್ತ ಆದರೆ ಏನೇನು, ಈ ಕೆಲವೊಂದು ವಿಚಾರದಲ್ಲಿ ಮೋಸ ಹೋಗೋದು, ಅಥವಾ ಕೆಲವೊಂದು ವಿಚಾರದಲ್ಲಿ ಬುದ್ಧಿ ಅವ್ರಿಗೆ ಕೆಲಸ ಮಾಡೋದಿಲ್ಲ ಹಸ್ತ ಆದರೆ. ಆಮೇಲೆ ಚುರುಕುತನ ಕಡಿಮೆ ಇರ್ತದೆ ಜೀವನದಲ್ಲಿ. ಚುರುಕಿರೋದು ಸ್ವಲ್ಪ ಬುದ್ಧಿಗೆ, ಕ್ರಿಮಿನಲ್ ಬುದ್ಧಿ ಅಂತೀವಿ, ಚುರುಕು ಬುದ್ಧಿ ಅಂತೀವಲ್ಲ, ಆ ಥರ ಕಮ್ಮಿ ಆಗ್ಬಿಡ್ತೀವಿ ಯಾವುದೇ ಗ್ರಹ ಹಸ್ತ ಆದರೆ ಅಥವಾ ವಕ್ರ ಆದರೆ. ಆದರೂ ತೊಂದರೆ ಇಲ್ಲ, ಕೇಂದ್ರ ಸ್ಥಾನ ಇರೋದ್ರಿಂದ ಮಗ ಅನ್ನೋ ಮಮತೆ ಕಾರಕ್ಕಾಗಿ ಇವ್ರಿಗೂ ಆ ದುಡ್ಡು ಕೊಟ್ಟಿದ್ದಾರೆ ಅವರಿಗೆ. ನೋಡಿ, ಲಗ್ನಾಧಿಪತಿ ಶನಿ ಉಚ್ಚ ಸ್ಥಾನದಲ್ಲಿ ವಕ್ರ ಆಗಿದ್ದಾನೆ 9ರಲ್ಲಿ. ಈ ಲಗ್ನಕ್ಕೆ ಪಂಚಮ ಬಂದು 5ನೇ ಮನೆ ಪುತ್ರ ಸ್ಥಾನ ಅಥವಾ ಸಂತಾನ ಸ್ಥಾನ ಅಂತೀವಲ್ಲ. ಸೊ ಪುತ್ರಕಾರಕ ಗುರು, ಪುತ್ರಕಾರಕ ಗ್ರಹ ಪುತ್ರಕಾರಕ ಗುರು ಗ್ರಹ ಬಂದು ಗುರು ಆರನೇ ಮನೆಯಲ್ಲಿ ಧನಸ್ಥಾನಾಧಿಪತಿಯಾಗಿ ಮತ್ತು ಲಾಭಸ್ಥಾನಾಧಿಪತಿಗೆ ಗುರು ಆರರಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಆರನೇ ಮನೆಯಲ್ಲಿ ಧನಸ್ಥಾನಾಧಿಪತಿಯಾಗಿ ಪುತ್ರಕಾರಕ ಆದಂಥ ಗುರು ಆರು ಶತ್ರು ಸ್ಥಾನಕ್ಕೆ ಬಂದ. ಸೊ ನಿಮ್ಗೆ ಇಲ್ಲಿ ಪುತ್ರಕಾರಕ ಗುರು ಅಂದರೆ ತನ್ನ ಮಗನೇ ಪುತ್ರಕಾರಕ ಗುರು ಶತ್ರುವಾದ. ಯಾವ ವಿಚಾರದಲ್ಲಿ? ದುಡ್ಡಿನ ವಿಚಾರದಲ್ಲಿ, ಪ್ರಾಪರ್ಟಿ ವಿಚಾರದಲ್ಲಿ, ಲಾಭ ವಿಚಾರದಲ್ಲಿ ಗುರು ಶತ್ರು ಆದ. ಉಚ್ಚನಾಗಿ ಗುರು ಇವನು ಚೆನ್ನಾಗಿದ್ದಾನೆ, ತಂದೆಗೆ ಶತ್ರುವಾಗಿ ಈ ದುಡ್ಡನ್ನೆಲ್ಲ ದೋಖ ಮಾಡ್ದ. ಮತ್ತು ಪಂಚಮ ಸ್ಥಾನ ಬಂತು ಪುತ್ರ ಮಕ್ಕಳ ಸ್ಥಾನ. ಪಂಚಮಾಧಿಪತಿ ಬುಧ ಬಂದು ಒಂಬತ್ತರಲ್ಲಿ ವಕ್ರ ಆಗಿ ಅಸ್ತ್ರ ಆಗಿದ್ದಾನೆ. ವಕ್ರನೂ ಆಗಿದ್ದಾನೆ, ಹಸ್ತನೂ ಆಗಿದ್ದಾನೆ. ಇಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಪಂಚಮಾಧಿಪತಿ ಬಂದು ಸ್ವಾತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸ್ವಾತಿ ನಕ್ಷತ್ರ ಬಂದು ರಾಹುವಿನ ನಕ್ಷತ್ರ. ಸಪ್ತಮಾಧಿಪತಿ ಸೂರ್ಯ ಬಂದು ಇಲ್ಲಿ ಒಂಬತ್ತರಲ್ಲಿ ನೀಚ ಆಗಿದ್ದಾನೆ. ಆ ಒಂದು ಸಪ್ತಮಾಧಿಪತಿ ರವಿನೂ ಸಹ ಸ್ವಾತಿ ನಕ್ಷತ್ರದಲ್ಲಿ ಬಂದು ನೀಚ ಆಗಿದ್ದಾನೆ. ಅಂದರೆ ಇಲ್ಲಿ ತುಲಾರಾಶಿ ರವಿಗೆ ನೀಚ ಸ್ಥಾನ. ಸೊ ಹೆಂಡತಿ ಮತ್ತು ಮಗ, ಹೆಂಡತಿ ಮತ್ತು ಮಗ ಇಬ್ಬರೂ ಸ್ವಾತಿ ನಕ್ಷತ್ರದಲ್ಲಿ ಒಂಬತ್ತನೇ ಮನೆಯಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಒಬ್ಬರು ನೀಚ ಆಗಿದ್ದಾರೆ, ಒಬ್ಬರು ವಕ್ರ ಆಗಿ ಹಸ್ತ ಆಗಿದ್ದಾರೆ. ಇವರಿಬ್ಬರು ಸೇರಿ ಧನ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ ಆ ತಂದೆಗೆ ಅಂದರೆ ಅವ್ರ ಈ ವ್ಯಕ್ತಿ ಇಲ್ಲಿ ಬಂದು ಹೆಂಡತಿಗೆ ಗಂಡ ಆಗ್ತಾನೆ, ಮಗನಿಗೆ ತಂದೆ ಆಗ್ತಾನೆ. ಇಬ್ಬರು ಮೋಸ ಮಾಡಿದ್ದಾರೆ. ತಾಯಿನೇ ಸಪೋರ್ಟ್ ಮಾಡ್ರು, ದುಡ್ಡು ಕೊಡೋಕ್ಕೆ ಇನ್ಫ್ಲೂಯೆನ್ಸ್ ಮಾಡಿ ಮಗನಿಗೆ, ಮಗ ತಗೊಂಡು ಈ ರೀತಿ ಅವ್ರಿಗೆ ಮೋಸ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ರಾಹುವಿನ ಯಾಕೆ ಪಂಚಮಾಧಿಪತಿ ಬುಧ ಶನಿಗೆ ಮಿತ್ರತ್ವ ಬರ್ತಾನೆ, ಆದರೆ ಮೋಸ ಯಾಕಾಯಿತು ಅಂದರೆ ಬುಧ ಬಂದು ಪಂಚಮಾಧಿಪತಿ ಬುಧ ಬಂದು ರಾಹುವಿನ ನಕ್ಷತ್ರದಲ್ಲಿರೋದು. ರಾಹು ಬಂದು 11ನೇ ಮನೆಯಲ್ಲಿ ಇಲ್ಲಿ ನೀಚ ಆಗಿದ್ದಾನೆ, ಇಲ್ಲಿ ಕೇತು ಪಂಚಮದಲ್ಲಿ ನೀಚ ಆಗಿದ್ದಾನೆ, ಇಲ್ಲಿ ರಾಹು ಧನುರಾಶಿಯಲ್ಲಿ ನೀಚ ಆಗಿದ್ದಾನೆ. ರಾಹು ಈ ಥರ ಏನಾದರೂ ನಂಬಿಕೆ ವಿಚಾರದಲ್ಲಿ, ಮೋಸ ಮಾಡೋ ವಿಚಾರದಲ್ಲಿ ಎಲ್ಲಾದರೂ ರಾಹು ಕೆಟ್ಟಿದ್ರೆ ಜಾತಕದಲ್ಲಿ ಇದೆಲ್ಲ ಹೆಚ್ಚಾಗಿ ನಡೆಯುತ್ತೆ. ಮೋಸ ಹೋಗೋದು, ಮೋಸ ಅನುಭವಿಸೋದು ನಾವು ಎಲ್ಲ ಆಗ್ಬಿಡ್ತದೆ. ಹಾಗಾಗಿ ಇಲ್ಲಿ ರಾಹುವಿನ ನಕ್ಷತ್ರದಲ್ಲಿ ಇರುವ ಕಾರಣ ಪಂಚಮಾಧಿಪತಿ ಮತ್ತು ಸಪ್ತಮಾಧಿಪತಿ ಇಬ್ಬರಿಂದನೂ ಲಗ್ನಾಧಿಪತಿ ಅಂದರೆ ಜಾತಕದ ವ್ಯಕ್ತಿಗೆ ಮೋಸ ಆಗಿದೆ. ದುಡ್ಡಿನ ವಿಚಾರದಲ್ಲಿ ಇವರಿಗೆ ತುಂಬ 25 ಲಕ್ಷ, 1 ರೂಪಾಯಿ 2 ರೂಪಾಯಿ ಅಲ್ಲ, 1 ಲಕ್ಷ 2 ಲಕ್ಷ ಅಲ್ಲ, 25 ಲಕ್ಷ ಇವರು ಕೊಡ್ತೀನಿ ಅಂತ ತಗೊಂಡ್ಬಿಟ್ಟು ಸ್ವಂತ ತಂದೆಗೆ ಈ ರೀತಿ ಮಾಡಿದರೆ ಅಫ್ಕೋರ್ಸ್ ಲಾಸ್ಟಿಗೆ ತನ್ನ ಮಗನಿಗೆ ಬರಬೇಕಾಗಿರ್ತಕ್ಕಂಥ ದುಡ್ಡದು. ಯಾವತ್ತಿದ್ರೂ ತಂದೆಯಿಂದ ಲಾಸ್ಟಲ್ಲಿ ಅಮೌಂಟು ಮಗನಿಗೆ ಕೊಡ್ತಾರೆ. ಆದರೆ ರಿಟೈರ್ಮೆಂಟ್ ಆಗಿದ ತಕ್ಷಣವೇ ತೊಗೊಂಬಿಟ್ಟು ನೀವು ಅವರು ಇರೋಷ್ಟು ದಿನವೂ 1 ರೂಪಾಯಿ ಕೊಡದೆ ಅವ್ರ ಕಷ್ಟಕ್ಕೆ ಏನಕ್ಕೂ ಅವರ ಒಂದು ಜೀವನಕ್ಕೆ ದುಡ್ಡು ಇಲ್ಲದೆ ತೊಗೊಂಡು ಇವ್ರು ಮೋಸ ಮಾಡ್ರು ತುಂಬ ಇದು ಕೆಟ್ಟ ಒಂದು ನಡವಳಿಕೆ ಅವ್ರಿಗೂ, ಅದು ಮಹಾ ಮೋಸ ಅದು. ಹಾಗಾಗಿ ಇದು ಯಾವುದೇ ಮಗ ಆಗಲಿ ತಂದೆಗೆ ಈ ರೀತಿ ಮಾಡಬಾರ್ದು. ಈ ರೀತಿ ಮಾಡಿದರೆ ನೋಡಿ ಜಾತಕದಲ್ಲಿ ಅದಕ್ಕೆ ಜಾತಕದಲ್ಲೇ ಕರ್ಮದಲ್ಲೇ ಬಂದ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕು. ಪಂಚಮಾಧಿಪತಿ ವಕ್ರಾಗಸ್ತಾಗಿ ರಾಹು ನಕ್ಷತ್ರದಲ್ಲಿ ಇರೋದು. ರಾಹು ಬಂದು 11ನೇ ಮನೆ ಬಾಧಕ ಸ್ಥಾನ, ಬಾಧಕ ಸ್ಥಾನ 11ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥ ಗ್ರಹ ತುಂಬ ಕಷ್ಟ ಕೊಟ್ಬಿಡುತ್ತೆ. ಸೊ ಹಂಗಾಗಿ ಇಲ್ಲಿ 11ನೇ ಮನೆ ಅಧಿಪತಿ ಮತ್ತು ಧನಸ್ಥಾನಾಧಿಪತಿ ಪುತ್ರಕಾರಕ ಆದಂಥ ಗುರು ಆರರಲ್ಲಿ ಇರೋದು, ಶತ್ರುಸ್ಥಾನ ಶತ್ರುವಾಗಿರೋದು, ತಂದೆಗೆ ಶತ್ರುವಾಗಿರೋದು. ಈ ರೀತಿಯಾಗಿ ದುಡ್ಡಿನ ಧನಕಾರಕನೂ ಆಗಿ ದುಡ್ಡು ಎರಡನೇ ಮನೆ ದುಡ್ಡು ತುಂಬ ಕಳ್ಕೊಳ್ಳೋದು ಇವ್ರ ಜಾತಕದಲ್ಲಿ ಯೋಗ. 6ನೇ ಮನೆಗೆ ಬಂದು ಅದು ವೇಸ್ಟ್ ಆಗಲ್ಲ, ಸಾಲ ಆಗ್ತದೆ, ಖರ್ಚಾಗೋಗ್ತದೆ, ಕಳ್ಕೊತಾರೆ. ಯಾರು ಮಾಡೋದರೆ, ಯಾರು ಇದ್ದಾರೆ ಅಲ್ಲಿ? ಗುರು ಬಂದರೆ ಪುತ್ರಕಾರಕ, ಮತ್ತು ಪಂಚಮಕ್ಕೆ ಭಾವಾಧಿಪತಿ ಬುಧ ಬಂದು 9ರಲ್ಲಿ ಇರೋದು. 9ನೇ ಮನೆ ಬಂದು ಪಿತೃಸ್ಥಾನ, ಪಿತೃಗೆ ಮಗ ಪಂಚಮಾಧಿಪತಿ ಪಿತೃವಿಗೆ ಮೋಸ ಮಾಡೋದು, ರಾಹುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಈ ರೀತಿ ಯೋಗ ಇರೋದ್ರಿಂದ ಖಂಡಿತ ಇದು ತುಂಬ ಒಂದು ಮೋಸವಾದಂಥ, ತನ್ನ ಮಗನಿಂದ ಮೋಸ ಆಗಿರ್ತಕ್ಕಂಥ ಒಂದು ಜಾತಕ. ಮತ್ತು ಗೌರ್ಮೆಂಟ್ ಕೆಲಸ ವಿಚಾರಕ್ಕೆ ಬಂದಾಗ ನೋಡಿ, 10ನೇ ಮನೆಯಲ್ಲಿ ಶುಕ್ರ, 9ನೇ ಮನೆ ಅಧಿಪತಿಯಾಗಿ 10ಕ್ಕೆ ಬಂದಿದ್ದಾನೆ ಶುಕ್ರ. 10ನೇ ಮನೆ ಅಧಿಪತಿ ಕುಜ 12ರಲ್ಲಿ ಉಚ್ಚ ಆಗಿದ್ದಾನೆ, 12ರಲ್ಲಿದ್ದಾನೆ, ಆದರೆ ಉಚ್ಚ ಸ್ಥಾನದಲ್ಲಿದ್ದಾನೆ. ಇಲ್ಲಿ ಗುರು ಉಚ್ಚ, ಕುಜ ಉಚ್ಚ, 9ನೇ ಮನೆ ಅಧಿಪತಿ ಶುಕ್ರ 10ರಲ್ಲಿ, 10ನೇ ಮನೆ ಶುಕ್ರನಿಗೆ ಗುರುವಿನ ಪಂಚಮ ದೃಷ್ಟಿ, 10ನೇ ಮನೆ ಅಧಿಪತಿಗೆ ಶುಕ್ರ ಕುಜನಿಗೆ ಗುರುವಿನ ಸಪ್ತಮ ದೃಷ್ಟಿ. ಯಾವುದೇ ಜಾತಕದಾಗಲಿ ಕರ್ಮಸ್ಥಾನಾಧಿಪತಿ ಕುಜ ಆಗಿದ್ದು ಆ ಕುಜನಿಗೇನಾದರೂ ಗುರುವಿನ ದೃಷ್ಟಿ ಬಿದ್ದರೆ, ಎಲ್ಲೇ ಆಗಿರಲಿ ಕುಜನಿಗೆ ಗುರುವಿನ ದೃಷ್ಟಿ ಬಿದ್ದು ಆ ಇಬ್ಬರಲ್ಲೊಬ್ಬರು 10ನೇ ಮನೆ ಅಧಿಪತಿಯಾಗಿ 10ನೇ ಭಾವದಲ್ಲಿದ್ದರೆ ಅವ್ರಿಗೆ ವ್ಯಕ್ತಿಗೆ ಗೌರ್ಮೆಂಟ್ ಕೆಲಸ ಖಂಡಿತ ಆಗೇ ಆಗುತ್ತೆ. ಈ ರೀತಿ ಜಾತಕದಲ್ಲಿ ಗೌರ್ಮೆಂಟ್ ಕೆಲಸ ಇರ್ತಕ್ಕಂಥ ವ್ಯಕ್ತಿ ರಿಟೈರ್ಮೆಂಟ್ ಆದಮೇಲೆ ಬಂದಿರತಕ್ಕಂಥ ಅಮೌಂಟ್ನ ತನ್ನ ಮಗನೇ, ಯಾಕಂದರೆ 5ರಲ್ಲಿ ಕೇತು ನೀಚ, 5ನೇ ಮನೆಯಲ್ಲಿ ಕೇತು ನೀಚ ಆಗಿದ್ದಾನೆ, ಕೆಟ್ಟ ಫಲ ಅನುಭವಿಸ್ಬೇಕಾಗ್ತದೆ ಮಗನಿಂದ. ಪಂಚಮಾಧಿಪತಿ ಬುಧ ಇಲ್ಲಿ ಬಂದು 9ರಲ್ಲಿ ವಕ್ರಾಗಿ ಹಸ್ತ ಆಗಿರೋದು ಒಂದು ದೋಷ. ಆದರೂ ಯಾರ ನಕ್ಷತ್ರದಲ್ಲಿ? ರಾಹುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾರೆ. ರಾಹು ಮೋಸ ಮಾಡೋದು, ಇದೆಲ್ಲ ಮಾಡೋದು, ಕ್ರಿಮಿನಲ್ ವಿಚಾರದಲ್ಲೆಲ್ಲ ತುಂಬ ಪರಾಕ್ರಮಿ. ಹಾಗಾಗಿ ನೀಚ ಆಗಿರೋದ್ರಿಂದ ಆ ಒಂದು ಕೆಟ್ಟ ಪರಿಣಾಮ ಅನುಭವಿಸ್ಬೇಕಾಗಂತ ಪರಿಸ್ಥಿತಿ ಬಂದಿದೆ. ರಾಹುವಿನ ಇನ್ನೊಂದು ನಕ್ಷತ್ರದಲ್ಲಿರೋದ್ರಿಂದ ಬುಧನೇ ತನ್ನ ತಂದೆಗೆ, ಸ್ವಂತ ತಂದೆಗೆ ಲಗ್ನಾಧಿಪತಿ, ಪಂಚಮಾಧಿಪತಿ, ಸಪ್ತಮಾಧಿಪತಿ ಮೂವರು ಒಂದೇ ಮನೆಯಲ್ಲಿದ್ದಾರೆ. 9ನೇ ಮನೆಯಲ್ಲಿ, 9ನೇ ಮನೆಯಲ್ಲೇ ಇದ್ದಾರೆ. ಆದರೆ ಇಲ್ಲಿ ಶನಿ ಬಂದು ಬೇರೆ ನಕ್ಷತ್ರದಲ್ಲಿದ್ದಾನೆ. ಸೂರ್ಯ ಮತ್ತು ಕೇತುನ್ ಬಂದು ರಾಹುವಿನ ನಕ್ಷತ್ರದಲ್ಲಿ ಇದ್ಕೊಂಡು ಸ್ವಂತ ತಂದೆಗೆ ಮೋಸ ಮಾಡಿದ್ದಾರೆ. ಪುತ್ರಕಾರಕನೂ ಇಲ್ಲಿ ಪುತ್ರಸ್ಥಾನಾಧಿಪತಿನೂ ಇಲ್ಲಿ ಪ್ರಾಬ್ಲಮಲ್ಲಿದೆ, ಪುತ್ರಕಾರಕನೂ ಇಲ್ಲಿ ನಮಗೆ ಮೋಸ ಮಾಡಿರೋದು. ಯಾಕೆಂದರೆ ಮತ್ತು ಈ ವ್ಯಕ್ತಿಯಷ್ಟು ಮಗನೂ ಅಷ್ಟೇ ಜೀವನದಲ್ಲಿ ಅಭಿವೃದ್ಧಿ ಆಗೋಕ್ಕಾಗಲ್ಲ. ಯಾಕೆಂದರೆ ವಕ್ರಾಗಿ ಹಸ್ತ ಆಗಿರೋದ್ರಿಂದ ಪಂಚಮಾಧಿಪತಿನೂ ಇಲ್ಲಿ ಅವನ ಮಗನೂ ಅಷ್ಟೇ ಜೀವನದಲ್ಲಿ ಆ ದುಡ್ಡಿಂದ ಅವರು ಅಭಿವೃದ್ಧಿ ಆಗೋಕ್ಕಾಗಲ್ಲ, ಜೀವನದಲ್ಲಿ ಮುಂದೆ ಬರೋಕ್ಕಾಗಲ್ಲ. ಯಾಕಂದರೆ ಇವರಿಗೆ ವಕ್ರತ್ವ ಇದೆ, ಹಸ್ತ ಇದೆ, ಜೀವನದಲ್ಲಿ ಇವರು ಕಷ್ಟ ಅನುಭವಿಸ್ತಾರೆ, ಸಮಸ್ಯೆ ಸಿಕ್ಕಾಕೋತಾರೆ, ದುಡ್ಡನ್ನು ಕಳ್ಕೊತಾರೆ ಇವ್ರು. ಯಾಕೆಂದರೆ ಅಲ್ಲಿ 6ನೇ ಮನೆ ಪುತ್ರಕಾರಕ ಜಾತಕದಲ್ಲಿ ಪುತ್ರಕಾರಕ 6ನೇ ಮನೆಗೆ ಬಂದ ಸಾಲ ಮಾಡ್ಕೋತಾರೆ, ದುಡ್ಡನ್ನು ಸಾಲ ಮಾಡ್ಕೊಂಡು ಕಳ್ಕೊತಾರೆ, ತುಂಬ ಕಷ್ಟಕ್ಕೆ ಸಿಕ್ಕಾಕೋತಾರೆ. ಪಂಚಮಾಧಿಪತಿ ಆದ ವ್ಯಕ್ತಿನೂ ಇಲ್ಲಿ ಅವನ ಪುತ್ರನೂ ಸಹ ಮಗನೂ ಸಹ ಇಲ್ಲಿ ಏನಾಗಿದ್ದಾನೆ, ವಕ್ರಾಗಿ ಹಸ್ತ ಆಗಿದ್ದಾನೆ.